ಇದೆ ನೋಡಿ.
ಆಶ್ಚರ್ಯ ಪಡ್ತೀರಾ ನೀವೇ ನೋಡಿದ್ರೆ.
ನೋಡಿ ಹಂಗೆ ಕೈಗೆ ಸಿಗ್ತಾ ಇದೆ ನೋಡಿ.
ಎಲ್ಲ ಬಿಗ್ ಸ್ಟಾರ್ಸ್ ನಿಮ್ಗೆ ಪೆಂಗ್ನಾಮ ಆಗ್ತಾ ಇದಾರೆ, ವಿಮಲ್ ಇಲಾಚಿ ಅಂತ ನೋಡಿ.
ನೋಡಿ ಇಲ್ಲೇ ಕಾಣ್. ಹಾಯ್ ಹಲೋ ನಮಸ್ಕಾರ.
Welcome to our what if Kannada experiments.
ಹಿಂದೆ ಏನೋ ನಡೆದಿರೋದು ಸತ್ಯ, ಮುಂದೆ ಏನೋ ನಡೆಯೋದು ಸತ್ಯ. ಇದೆರಡಕ್ಕಿಂತ ನಮ್ಮ ಕಣ್ಣೆದುರುಗಡೆ ಇರೋ ಈಗ ಈ ಕ್ಷಣ ಇದು ಸತ್ಯ.
ಇವತ್ತಿನ ಈ ವಿಡಿಯೋದಲ್ಲಿ ನಾವೇನ್ ನೋಡೋಣ ಗೊತ್ತಾ? ಹೋದ್ ಸರಿ ನಾವು ವಿಮಲ್ ಮೇಲೆ ಮತ್ತೆ ಸೂಪರ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದೀವಿ, ಗೊತ್ತಲ್ಲ ನಿಮ್ಗೆ. ಅದೇ ತರ ಈ ಇವಾಗ ಮಾರ್ಕೆಟ್ ಅಲ್ಲಿ ಯಾವ್ಯಾವ ಪಾನ್ ಮಸಾಲ ಸಿಗುತ್ತೋ ಅದು ಎಲ್ಲದರ ಮೇಲೂ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ನಾವೀಗ ಎಲ್ಲಾ ಬ್ರ್ಯಾಂಡ್ಸ್ನ ಗುಟ್ಕಾಗಳನ್ನ ತಂದಿದ್ದೀವಿ ನೋಡಿ.
ಇದ್ಯಾವ್ದು ಬಾಜಿರಾವ್,
ಚೈನಿ ಕೈನಿ ಕೂಡ ತಂದಿದ್ದೀವಿ, ಯಾಕಂದ್ರೆ ಕಮೆಂಟ್ ನಲ್ಲಿ ಬಹಳ ಜನ ಹೇಳಿದ್ರು ಚೈನಿ ಕೈನಿ ಗುಟ್ಕಾ ಅವೆಲ್ಲ ಟ್ರೈ ಮಾಡಿ ಅಂತ ಹೇಳಿ. ಅದಕ್ಕೆ
ಇದ್ಯಾವ್ದು ಬಾಜಿರಾವ್ ಅಂತೆ. ಇದು ಸೂಪರ್, ಎಲ್ಲ ಗೊತ್ತಿರೋದೆ. ಇದು ಯಾವ್ದು ಕಮಲಾ ಪಸಂದ್, ಕಮಲಾ ಪಸಂದ್ ಅಂತೆ.
ಇದು ಸ್ಟಾರು ವಿಮಲ್ ನೀವು ನೋಡಿರ್ತೀರಾ ಹೋದ್ ವಿಡಿಯೋದಲ್ಲಿ.
ಸ್ಟಾರ್. ಇದು ರಜನಿಕಾಂತ. ಮತ್ತೆ ಇವೆಲ್ಲ ಅದರ ತಂಬಾಕುಗಳು.
ಹ್ಮ್ ಎಲ್ಲ ಹೌದು. ತಂಬಾಕು R M D
ಇನ್ನೊಂದಿದೆ R M D, R M D. ಅದು ಬಿಟ್ರೆ ಚೈನಿಗೇನಿ. ಇವಾಗ ಏನಿಲ್ಲ.
ಚೈನಿ ಕೈನಿ ಮತ್ತೆ ಇದು ಇದೆ, ಏನಿದು ಮಿರಾಜ್ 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 ನೋಡಿ.
ಇದು ಇದ್ಯಾವುದು ಮಿರಾಜ, ಮಿರಾಜ್ ಒಂದಿದೆ.
ಹೋದ್ ಸರಿ ನಾವು ನೀರಲ್ಲಿ ಮಾಡಿದ್ವಿ, ಈ ಸರಿ ನಾವು ಪೂರ್ತಿ ಆಸಿಡ್ ಅಲ್ಲೇ ಪ್ಯೂರ್ ಆಸಿಡ್ ಅಲ್ಲೇ ಹಾಕಿ ಮಾಡೋಣ. ಹಾ ಕ್ಲಿಯರ್ ಆಗಿ ಗೊತ್ತಾಗುತ್ತಾಗ ನೋಡಿ.
ಫಸ್ಟ್ ಆಸಿಡ್ ಇದ್ರಲ್ಲಿ ಗ್ಲಾಸ್ ಅಲ್ಲಿ ಹಾಕೋಣ.
ಮೊದಲೇ ತೋರಿಸ್ಬಿಡೋಣ, ಏನು ಇಲ್ಲ ಇದ್ರಲ್ಲಿ ನೋಡಿ.
ಎಲ್ಲ ಕ್ಲೀನ್ ಆಗಿದೆ, ಎಂಟಿ ಆಗಿದೆ.
ಮೂರಾಯ್ತು ನೋಡಿ.
ಫಸ್ಟ್ ಇದು ಪಾನ್ ಮಸಾಲ ಹಾಕೊಂಡ್ಬಿಡೋಣ ಇದರಲ್ಲಿ,
ಇಲ್ಲ ಫಸ್ಟ್ ಅದಾಕು, ಫಸ್ಟ್ ಇದಾಕು, ಆಮೇಲೆ ಅದ್ರ ಮೇಲೆ ಪಾನ್ ಮಸಾಲ ಹಾಕಿ ಸ್ವಲ್ಪ ಇದು ಮಾಡೋಣ.
ಇದಾಕ್ಬಿಡೋಣ.
ಈ ಕಡೆ ಬಾ, ಹಾಕು ಸಾಕು. ಫಸ್ಟ್ ಇದರಲ್ಲಿ ನೋಡಿ ಆರ್ ಎಮ್ ಡಿ ಹಾಕ್ತೀನಿ ಫಸ್ಟ್ನಲ್ಲಿ.
ಪ್ಯೂರ್ ಆಸಿಡ್ ಇದು,
ಇದು ಈಗ ಸೂಪರ್.
ಪ್ಯೂರ್ ಆಸಿಡ್, ಬೇರೆ ಏನು ಮಿಕ್ಸ್ ಮಾಡ್ತಿಲ್ಲ ಇದರಲ್ಲಿ. ರಜನಿಕಾಂತ್ ಹಾಕೋಣ,
ಇದು ರಜನಿಗಂಧ ತೋರಿಸಿ.
ರಜನಿಗಂಧ.
ಇದರಲ್ಲಿ ಏನು ರಿಯಾಕ್ಷನ್ ಇಲ್ಲ, ಇದು ನೋಡಿ. ಈಗ ಕಮಲಾ ಪಸಂದ್
ತಂಬಾಕುನು ಅದ್ರಲ್ಲಿ ಹಾಕ್ಬಿಡೋಣ. ಸ್ಟಾರ್ ಬಹಳ ಜನ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರು, ಸ್ಟಾರ್ ಅಲ್ಲಿ ತೋರಿಸ್ರಿ, ಸ್ಟಾರ್ ಅಲ್ಲಿ ತೋರಿಸ್ರಿ ಅಂತ. ನೋಡೋಣ ಸ್ಟಾರ್ ಅಲ್ಲಿ ಎಷ್ಟಿರುತ್ತೆ ಅಂತ. ಗಮ್ ಅಂತಿದೆ ಫುಲ್ ಸ್ಟಾರ್.
ವಿಮಲ್ ಅಂತ ಹಾಕ್ಬಿಡು.
ಇದನ್ನ ಸ್ವಲ್ಪ ಅಲ್ಲಾಡ್ಸ್ಕೊಳ್ಳೋಣ.
ಇದು ವಿಮಲ್ ಹೋದ್ ಸರಿ ಎಕ್ಸ್ಪೆರಿಮೆಂಟ್ ಅಲ್ಲಿ ನೋಡಿದಿರಾ ನೀವು ಎಷ್ಟು ಗ್ಲಾಸ್ ಬಂದಿತ್ತು ಇದರಲ್ಲಿ ಅಂತ. ಅದಕ್ಕೆ ಈ ಸರಿ ದೊಡ್ಡ ಪ್ಯಾಕೆಟ್ ಅಲ್ಲ, ಸಣ್ಣ ಪ್ಯಾಕೆಟ್ ತಂದಿದ್ದೀವಿ. ನೋಡೋಣ ಇದ್ರಲ್ಲಿ ಎಷ್ಟು ಬರುತ್ತೆ ಅಂತ. ಜಾಸ್ತಿ ಕೇಳಿದ್ರೆ ಅಂಗಡಿಲಿ ಕೇಳಿದ್ರೆ ಜಾಸ್ತಿ ಇದನ್ನೇ ಹಾಕೋದಂತ ಎಲ್ಲರೂ. ಫೈವ್ ಮಿನಿಟ್ಸ್ ಬಿಟ್ಟು ಮತ್ತೆ ನೋಡೋಣ, ಚೆಕ್ ಮಾಡ್ತೀವಿ.
ಬನ್ನಿ ಇದ್ರಾಗ ಸೋಸ್ಕೊಳ್ಳೋಣ ಇವಾಗ.
ಇವಾಗ ಆರ್ ಎಮ್ ಡಿ ನೋಡೋಣ ಫಸ್ಟ್.
ಹ್ಮ್ ಈಗ ಇದರಲ್ಲಿ ಗೊತ್ತಾಗುತ್ತೆ ನಮಗೆ ಏನಿದೆ ಅಂತ. ರಜೀವ್ ತಗೋ ಮಚ್ಚ.
ಎಲ್ಲಿದೆ ಎಲ್ಲಿದೆ
ಇಲ್ಲಿ ಇದನ್ನ ಕ್ಲೀನಾಗಿ ಒರೆಸ್ಕೊಂಡ್ಬಿಡೋಣ ಸ್ವಲ್ಪ. ಈಗ ಇದನ್ನ ಇದರಲ್ಲಿ ಸೋಸೋಣ. ಬ್ಲಾಕ್ ಬಟ್ಟೆ ಆದ್ರೆ ಗೊತ್ತಾಗುತ್ತೆ ಕ್ಲೀನಾಗಿ. ಹಾಕ್,
ಈಗ ಇದು ಆರ್ ಎಮ್ ಡಿದು ಅದ್ರಲ್ಲಿ ಹಾಕ್ಬಿಡೋಣ ಕ್ಲೀನಾಗಿ. ಇನ್ನೊಂದು ಸ್ವಲ್ಪ ಉಳಿದಿದೆ, ನೀರು ಹಾಕಿ ಹಾಕ್ಬಿಡೋಣ ಅದನ್ನ.
ಇಲ್ಲೇ ಕಾಣಿಸ್ತಾ ಇದೆ ಅನ್ಸುತ್ತೆ ನೋಡಿ,
ನೋಡೋಣ, ಕಾಣಿಸ್ತಾ ಇದೆ ಸ್ವಲ್ಪ ಸ್ವಲ್ಪ ಸ್ಮಾಲ್ ಅಮೌಂಟ್ ಆಗಿ ಕಾಣಿಸ್ತಾ ಇದೆ. ಹ್ಮ್
ಸ್ವಲ್ಪ ಲೈಟ್ ಆಗಿದೆ.
ಒಂದ್ಸರಿ ಕ್ಲೋಸ್ ಅಪ್ ಶಾಟ್ ತೋರಿಸ್ತೀನಿ ನೋಡಿ.
ಕ್ಲೋಸ್ ಅಪ್ ತಗೊಂಬನ್ನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ನೋಡಿ, ಮಿಂಚ್ತಾ ಇದಾವ ಅವೇ ಗಾಜಿನ ಚೂರು ನೋಡಿ. ಅದು ಗೊತ್ತೇ ಆಗಲ್ಲ, ಅದು ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇರ್ತಾವ ಅದರಲ್ಲಿ.
ಅದ್ರ ನೋಡಿ ಎಷ್ಟು ಚೆನ್ನಾಗಿ ಶೈನ್ ಹೊಡಿತಾ ಇದೆ ಇವಾಗ ಬ್ಲಾಕ್ ಬಟ್ಟೆ ಮೇಲೆ ಹಾಕಿದ್ದಕ್ಕೆ.
ಕಾಣಿಸ್ತಾ ಇದಾವ ನೋಡಿ,
ಹೋದ್ ಸರಿ ನಾವು ಕರ್ಚಿಪ್ ಮೇಲೆ ಹಾಕಿದ್ವಿ, ನೀವೇ ಕಮೆಂಟ್ ಮಾಡಿ ಬ್ಲಾಕ್ ಬಟ್ಟೆ ಮೇಲೆ ಹಾಕ್ರಿ ಅಂತಂದು ಹೇಳಿದ್ದಕ್ಕೆ ನಮಗೂ ಈಗ ಒಂದು
ನೋಡಿ ಕಾಣಿಸ್ತಾ ಇರ್ಬೋದು. ಇವಾಗ ನೆಕ್ಸ್ಟ್ ನೋಡೋಣ ಬನ್ನಿ.
ಕ್ಲಿಯರ್ ಆಗಿ ವಿಸಿಬಲ್ ಆಗ್ತಾ ಇದೆ.
ಇವಾಗ ನೆಕ್ಸ್ಟ್ ನೋಡೋಣ.
ನೋಡಿದ್ರಲ್ಲ ಆರ್ ಎಮ್ ಡಿಲಿ ಎಷ್ಟಿತ್ತು ಎಷ್ಟಿತ್ತು ಅಂತ. ಈಗ ನೆಕ್ಸ್ಟ್
ನಾನು ಹ್ಮ್
ನೆಕ್ಸ್ಟ್ ಸೂಪರ್ ಅಲ್ಲಿ ನೋಡೋಣ, ಸೂಪರ್ ಅಲ್ಲಿ ಎಷ್ಟು ಬರುತ್ತೆ ಅಂತ.
ಈಗ ನೋಡಿ, ಇದನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಏನೂ ಇಲ್ಲ ಇದರಲ್ಲಿ.
ಇವಾಗ ಇದು ಚಲ್
ನೋಡಿ ನೋಡಿ, ಕೊಡಬಿಡೋಣ ಒಂದ್ಸರಿ ಯಾವ್ದಕ್ಕೂ. ಎಲ್ಲ ಕ್ಲೀನ್ ಆಗಿದೆ. ಈಗ ಯಾವ್ದು ನೆಕ್ಸ್ಟ್?
ಸೂಪರ್ ಸೂಪರ್ ಅಲ್ಲಿ ಟ್ರೈ ಮಾಡೋಣ ಬನ್ನಿ ಇವಾಗ.
ಸೂಪರ್ ಹಾಕು.
ಇದ್ರಲ್ಲಿ ಬರೀ ತಂಬಾಕುನೇ ಜಾಸ್ತಿ ಇದೆ ಅನ್ಸುತ್ತೆ.
ತಂಬಾಕು ಎಲ್ಲ ಎಷ್ಟು ಯಾವ ಥರ ಆಗಿದೆ ನೋಡಿ ಇದು. ಇಲ್ಲ, ಆ್ಯಕ್ಚುಲಿ ಇದು ಎರಡನೇ ಸರಿ ಮಾಡ್ತಾ ಇರೋದು ನಾವು. ಹ್ಮ್
ಇದ್ರಲ್ಲಿ ಏನು ಕಾಣಿಸ್ತಾ ಇಲ್ಲ ನನಗೆ.
ಅಡಿಕೆ ಎಲ್ಲ ತೆಗೆದ್ರೆ ಕಾಣಿಸುತ್ತೆ.
ಇದ್ರಲ್ಲಿ ಸೋರ್ಸ್ಕೊಂಡಿಲ್ಲ ನಾವು ಅಡಿಕೆನ, ಅದೊಂದು ಎಫೆಕ್ಟ್ ಮಾಡಿ ಎಫೆಕ್ಟ್ ಮಾಡಿಬಿಟ್ಟು
ಹ್ಮ್ ಹಾಕಿದ್ರಲ್ಲ, ಹಾಕ್ ಹಾಕ್ ಹಾಕ್.
ನೋಡಿ. ಇದರಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ನೋಡಿ ನೋಡಿ ಇದರಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಬ್ಲ್ಯಾಕ್ ಬಟ್ಟೆ ಮೇಲೆ ಫುಲ್ ಕ್ಲೀನಾಗಿ ಕಾಣ್ತಾ ಇದೆ.
ಇದು ಗ್ಲಾಸ ಅಥವಾ ಬೇರೆ ಏನಾದರೂ ಪೌಡ್ರ ಅಂತ ಗೊತ್ತಿಲ್ಲ, ಬಟ್ ಗ್ಲಾಸ್ ತರಾನೇ ಶೈನ್ ಆಗ್ತಾ ಇದೆ.
ಎಲ್ಲ ಗ್ಲಾಸೇ, ಪಕ್ಕಾ ಗ್ಲಾಸೇ ಅದು. ಹೋದ್ ಸಲ ಮಾಡಿದ್ವಲ್ಲ, ನಿನಗೆ ಗೊತ್ತಾಗಿಲ್ವಾ?
ಅದೇ ಬಹಳ ಜನ ಕಮೆಂಟ್ ಮಾಡಿದ್ರು ಇದು ಗ್ಲಾಸ್ ಅಲ್ವೇನೋ ಅಂತ.
ಗ್ಲಾಸ್ ಎಲ್ಲ ಇನ್ನೂ ಕ್ಲೋಸ್ ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಗ್ಲಾಸ್ ಅಲ್ಲದೆ ಮತ್ತೇನು ಶೈನಿಂಗ್ ಎಲ್ಲ ಯಾವ್ದಾಗುತ್ತೆ ಹೇಳಿ. ನೋಡಿ, ಪೂರ್ತಿ ಗ್ಲಾಸ್ ಪೌಡರ್.
ಓಕೆ, ನೆಕ್ಸ್ಟ್ ನೋಡೋಣ ಇವಾಗ.
ನೆಕ್ಸ್ಟ್ ನೋಡೋಣ ಬನ್ನಿ, ಇದನ್ನ ಕ್ಲೀನ್ ಮಾಡ್ಕೊಂಬಿಡೋಣ.
ಇದನ್ನ ಕ್ಲೀನ್ ಮಾಡಾಗಿದೆ ಇವಾಗ.
ಇದು ಕ್ಲೀನ್ ಆಗಿದೆ, ಬನ್ನಿ ಫಸ್ಟ್ ಇದನ್ನ ಇದ್ರಾಗ ಹಾಕೊಂಡ್ಬಿಡೋಣ.
ಇವಾಗ ಇದನ್ನ ನೋಡೋಣ. ಇದು ಕಮಲಾ ಪಸಂದ್. ಇದು
ಇದು ಕಮಲಾ ಪಸಂದ್. ಆಗ ನೋಡಿ, ಇದು ಕಮಲಾ ಪಸಂದ್. ಈಗ ಇದನ್ನ ಇದು ಒಂದು ನಿಮಿಷ.
ಇದನ್ನು ಕ್ಲೀನಾಗಿ ಮಾಡ್ಕೊಂಬಿಡೋಣ.
ಹ್ಮ್
ಈಗ ಇದನ್ನ ಇದ್ರಲ್ಲಿ ಸೋಸಿದ್ರೆ ಗೊತ್ತಾಗುತ್ತೆ ಕ್ಲೀನಾಗಿ ಇದ್ರಲ್ಲಿ ಎಷ್ಟಿದೆ ಅಂತ.
ಹಾ ಹಾಕ್. ಇದ್ರಲ್ಲಿ ಅಷ್ಟೊಂದು ಇಲ್ಲ ಅನ್ಸುತ್ತೆ ಕಮಲಾ ಪಸಂದ್. ನೋಡಿ, ಹ್ಮ್ ನಥಿಂಗ್. ಅದ್ರಲ್ಲಿ ಏನಾದ್ರು ಇದೆಯಾ?
ನೋಡಿ, ನಿಮ್ಗೆ ಡೌಟ್ ಬರ್ಬೋದು, ಇದರಲ್ಲೂ ಏನೂ ಇಲ್ಲ.
ಅದರಲ್ಲೂ ಇಲ್ಲ.
ಬಟ್ ಸಿಲ್ವರ್ ಪೀಸ್ ಇದೆ, ಸಿಲ್ವರ್ ತರ ಏನು
ಹಾ ಇದೆ, ಇದ್ರಲ್ಲೂ ಇದೆ.
ಸಿಲ್ವರ್ ಕೋಟೆಡ್ ಕೈಗಂಟ್ತಾ ಇದೆ ಅದು. ಹ್ಮ್ ಇಲ್ಲೂ ಇದೆ ಇದರಲ್ಲಿ ಸಿಲ್ವರ್ ಕೋಟೆಡ್ ನೋಡು. ಹ್ಮ್ ಸಿಲ್ವರ್ ಈ ತರ ಸಿಲ್ವರ್ ತರ ಏನೋ ಕಾಣಿಸ್ತಾ ಇದೆ.
ಹ್ಮ್ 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 ನೋಡಿ, ಇದರಲ್ಲಿ ನಾವು ಕ್ಲೀನಾಗಿ ತೋರಿಸ್ತಿದ್ದೆ ನಿಮಗೆ, ನಿಮ್ಮ ಮುಂದೆನೆ ತೋರಿಸ್ತಾ ಇದೀವಿ ನೋಡಿ. ಇದೇನು ಪ್ರಮೋಷನ್ ಇಮೋಷನ್ ಏನೂ ಇಲ್ಲ ನೋಡಿ. ಎಲ್ಲಾ ಬ್ರ್ಯಾಂಡ್ಸ್ ಅಂದು ತಂದಿದ್ದೀವಿ ನಾವು,
ಮುಂದೆ ತಗೊಂಬ.
ನೋಡ್ಕೊಳ್ಳಿ.
ಕಾಣಿಸ್ತಾ ಇಲ್ವಾ?
ಹ್ಮ್
ಕಾಣಿಸ್ತಾ ಇದೆಯಾ? ನೋಡಿ ಬನ್ನಿ ಇವಾಗ ನೆಕ್ಸ್ಟ್ ನೋಡೋಣ.
ಈಗ ರಜನಿಗಂಧ.
ನೋಡಿ ಈಗ ರಜನಿಗಂಧ ಇಪ್ಪತ್ತೈದು ರೂಪಾಯಿನೋ ಇರ್ಬೋದು ಇದು.
ಹ್ಮ್
ಹ್ಮ್
ಅದನ್ನೆಲ್ಲ ಹಾಕ್ಬಿಡು ಒಂದ್ಸರಿ, ನೀರು ಹಾಕಿ ಅಲ್ಲಾಡ್ಸಿ ಹಾಕು ಅದನ್ನ.
ಬಿಡು,
ಹಂಗೆ ಹಾಕ್ಬಿಡು ಒಂದೇ ಸರಿ. ಈಗ ಇದನ್ನ ಇದ್ರಲ್ಲಿ ಹಾಕೋಣ. ಕ್ಲೀನ್ ಆಗಿದೆ ಇದು.
ಹಿಡ್ಕೊ. ಓ ಇದರಲ್ಲೂ ಅಷ್ಟೊಂದಿಲ್ಲ
ರಜನಿಗಂಧ ನೋಡಿ, ನಿಮಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇರ್ಬೋದು ನೋಡಿ. ಇದು ಇದರಲ್ಲೂ ಆ ಥರ ಯಾವುದೂ ಇಲ್ಲ, ಕಾಣಿಸ್ತಾ ಇಲ್ಲ.
ನೋಡಿ.
ಹ್ಮ್ ಒಂದ್ ಸ್ವಲ್ಪನೂ ಇಲ್ಲ ಅನ್ಸುತ್ತೆ ಇದರಲ್ಲಿ. ಎಲ್ಲೋ ಸಣ್ಣ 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 ಪಾರ್ಟಿಕಲ್ಸ್ ಕಾಣಿಸ್ತಾ ಇದೆ ಇಲ್ಲಿ. ಅದು ಬಿಟ್ರೆ ಬೇರೆ ಏನು ಕಾಣಿಸ್ತಾ ಇಲ್ಲ ನೋಡಿ.
ಝೂಮ್ ಮಾಡ್ತೀನಿ, ಕರೆಕ್ಟ್ ಕರೆಕ್ಟ್ ಝೂಮ್. ಹ್ಮ್ ಈಗ ನೆಕ್ಸ್ಟ್ ನೋಡೋಣ.
ಹ್ಮ್ ನೆಕ್ಸ್ಟ್ ಈಗ
ನೆಕ್ಸ್ಟ್ ಯಾವುದು? ಸ್ಟಾರ್.
ಹ್ಮ್ ಈಗ ಸ್ಟಾರ್ ಹಾಕ್ತಾ ಇದೀವಿ.
ಸ್ಟಾರ್ ನೋಡೋಣ. ಹ್ಮ್ ತೆಗಿ
ಈಗ ಸ್ಟಾರ್ ಬಟ್ಟೆ ಇಟ್ಟು ನೋಡೋಣ.
ಬಟ್ಟೆ ನೋಡೋಣ. ನೋಡಿ ಇದರಲ್ಲಿ ಏನೂ ಇಲ್ಲ. ಈಗ ಕ್ಲಿಯರ್ ಆಗಿ ಒರ್ಸ್ಕೊಂಡ್ಬಿಡ್ತೀನಿ ಒಂದ್ಸರಿ.
ಈ ಆಸಿಡ್ ಅಲ್ಲಿ ಫುಲ್ ಕೈ ಉರಿತಾ ಇದಾವೆ.
ನೀರು ಹಾಕ್ತೀನಿ. ಇದರಲ್ಲಿ ಸ್ವಲ್ಪ ಇದೆ, ಇದರಲ್ಲೇ ಗೊತ್ತಾಗ್ತಿದೆ ಹಾಗೆ ಗ್ಲಾಸಲ್ಲಿ. ಹ್ಮ್ ನೋಡಿ
ಹ್ಮ್ ಇದ್ರಲ್ಲಿ ನೋಡಿ ವಿಸಿಬಲ್ ಆಗಿದೆ, ಎಷ್ಟು ಚೆನ್ನಾಗಿ
ಝೂಮ್ ಮಾಡಿ ಸ್ವಲ್ಪ
ಶೈನ್ ಆಗ್ತಾ ಇರ್ಬೋದು ನೋಡಿ.
ನೋಡಿ ಇಲ್ಲೆಲ್ಲ
ಒಂದ್ಸರಿ ಟಾರ್ಚ್ ಹಾಕು ಇದ್ರ ಮೇಲೆ, ಶೈನ್ ಆಗುತ್ತೆ ಅವಾಗ ಮೊಬೈಲಲ್ಲಿ ಕಾಣಿಸುತ್ತೆ ನೋಡೋರಿಗೆ.
ನೋಡಿ.
ಕಾಣಿಸ್ತಾ ಇದೆಯಾ ನೋಡಿ? ಗ್ಲಾಸ್ ಇದೆ ಇದ್ರಲ್ಲೂ ಸ್ಟಾರಲ್ಲಿ. ನೀವು ಕೇಳ್ತಾ ಇದ್ರಲ್ಲ ಸ್ಟಾರಲ್ಲಿ ಇರಲ್ಲ ಇರಲ್ಲ ಅಂತ, ನೋಡಿ ಕಮೆಂಟ್ ಬಾಕ್ಸಲ್ಲಿ ಎಲ್ಲ ಕಮೆಂಟ್ ಮಾಡ್ತಾ ಇದ್ರು. ನೋಡಿ ಸ್ಟಾರಲ್ಲಿ ಎಷ್ಟಿದೆ, ಇವಾಗ ಗೊತ್ತಾಯ್ತಾ?
ಕ್ಲೀನ್ ಮಾಡೋದ, ಕ್ಲೀನ್ ಮಾಡಿ ನೆಕ್ಸ್ಟ್ ನೋಡೋಣ ವಿಮಲ್.
ಇವಾಗ ಗೊತ್ತಾಯ್ತಾ ಸ್ಟಾರಲ್ಲಿ ಎಷ್ಟಿರುತ್ತೆ ಅಂತ?
ಈಗ ವಿಮಲ್ ವಿಮಲ್ ಇಂದ ನೋಡೋಣ.
ಕ್ಲೀನ್ ಆಗಿದೆ. ಈಗ ಪ್ಲಾಸ್ಟಿಕ್ ವಿಮಲ್ ನೀನು ನೀವೆಲ್ಲ ನೋಡಿರ್ತೀರ ಆಗ್ಲೇ ವಿಮಲಲ್ಲಿ ಎಷ್ಟಿರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಅದೇ ಇನ್ನೊಂದ್ಸರಿ ತೋರಿಸ್ತೀನಿ ನೋಡ್ರಿ, ಈ ಸಣ್ಣ ಪ್ಯಾಕೆಟ್ ವಿಮಲಲ್ಲಿ ಎಷ್ಟಿರುತ್ತೆ ಅಂತ.
ಅದಲ್ಲ ಹ್ಮ್
ಏ ಇದು
ಬಿಡು.
ಈಗ ವಿಮಲಲ್ಲಿ ನೋಡೋಣ ಎಷ್ಟಿರುತ್ತೆ ಅಂತ. ಈಗ ವಿಮಲಲ್ಲಿ ಹಾಕೋಣ.
ಈಗ ಸ್ವಲ್ಪ ಒರೆಸ್ಕೊಂಡ್ಬಿಡೋಣ. ಇದು ವಿಮಲಲ್ಲಿ ಪೌಡರ್ ಜಾಸ್ತಿ, ಆ ಪೌಡರ್ ಜೊತೆ ಇದನ್ನು ಮಿಕ್ಸ್ ಆಗಿರುತ್ತೆ ನೋಡೋಣ.
ಹ್ಮ್ ಇಲ್ಲೇ ಕಾಣಿಸ್ತಾ ಇದೆ ನೋಡಿ ವಿಮಲಲ್ಲಿ.
ನೋಡಿ, ಇದರಲ್ಲೇ ಕಾಣಿಸ್ತಾ ಇದೆ ಸ್ವಲ್ಪ ಸ್ವಲ್ಪ ಹೊತ್ತು. ನೋಡಿ, ಗ್ಲಾಸಲ್ಲೇ ಕಾಣ್ತಾ ಇದೆ.
ಹ್ಮ್
ಹಾ, ಇದು ಕಾಣ್ತಾ ಇದೆ ನೋಡಿ.
ಆಶ್ಚರ್ಯ ಪಡ್ತೀರಾ ನೀವೇ ನೋಡಿದ್ರೆ. ಇದು ಅಡಿಕೆ ಎಲ್ಲ ತೆಗಿಯೋಣ ಫಸ್ಟ್. ಹ್ಮ್ ನೋಡಿ ವಿಮಲ್, ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ.
ಹ್ಮ್ ನೋಡಿ ವಿಮಲಲ್ಲಿ ನೋಡಿದ್ರಲ್ಲ ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಏನಾಯ್ತು ಅಂತ. ಜಾಸ್ತಿ ಇರೋದು ವಿಮಲಲ್ಲಿ, ಅದು ಬಿಟ್ರೆ ಸೂಪರ್ ಅಲ್ಲಿ, ಸೂಪರ್ ಬಿಟ್ರೆ ಸ್ಟಾರ್, ಸ್ಟಾರ್ ಬಿಟ್ರೆ R M D.
ಹ್ಮ್ ಸ್ಟಾರ್, ಆಮೇಲೆ R M D, R M D ಆದ್ಮೇಲೆ ಇದು.
ಅಂದ್ರೆ ಸ್ವಲ್ಪ ಇದ್ರಲ್ಲಿ ಕಮಲ ಪಸಂದು ಮತ್ತೆ ಇದು ರಜನಿಗಂಧದಲ್ಲಿ ಸ್ವಲ್ಪ ಕಮ್ಮಿ ಇದೆ.
ಹಂಗಂತ ತಿನ್ರಿ ಅಂತ ಅಲ್ಲ,
ಇದು ಹೆಲ್ತಿಗೆ ಹಾ ಹೆಲ್ತಿಗೆ ಬೆನಿಫಿಟ್ ಅಂತ ಏನು ಹೇಳ್ತಿಲ್ಲ. ಇದರಲ್ಲೂ ಕೂಡ ಬಹಳ ಡೇಂಜರ್ ಇದೆ ನಿಮಗೆ, ಎಲ್ಲವೂ ಡೇಂಜರೇ, ಯಾವ್ದು ಒಳ್ಳೇದಲ್ಲ,
ಏನ್ ಗೊತ್ತಾ, ಇದ್ರಲ್ಲಿ ಪೌಡರ್ ಹಾಕ್ತಾರೆ, ಅದು ಏನಂತಾನು ಕರೆಕ್ಟ್ ಆಗಿ ಹೇಳಲ್ಲ ಯಾರುನು, ಏನೇನ್ ಏನೇನ್ ಯೂಸ್ ಮಾಡಿರ್ತಾರಂತ.
ಮೆನ್ಷನ್ ಮಾಡಿರಲ್ಲ ಇದರಲ್ಲಿ.
ಇದಕ್ಕಿನ್ನ ಡೇಂಜರ್ ಏನ್ ಗೊತ್ತಾ, ಇದು ಇದ್ರ ಜೊತೆ ಬರುತ್ತೆ ನೋಡಿ ತಂಬಾಕು, ಇದು ಹೈಲಿ ಡೇಂಜರ್ ಇದು ಈ ತಂಬಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ನಿಮ್ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರು ಗುಟ್ಕಾ ಹಾಕ್ತಾರೋ ಅವರಿಗೆಲ್ಲ ಶೇರ್ ಮಾಡಿ. ಇದನ್ನ ಈ ಗುಟ್ಕಾ ಹಾಕೋದನ್ನ ಫಸ್ಟ್ ನಿಲ್ಸ್ಬೇಕು, ಅದಕ್ಕೆ ನಿಮ್ಗೋಸ್ಕರ ಈ ವಿಡಿಯೋ ಮಾಡಿರೋದು.
ನೋಡಿದ್ರಲ್ಲ ವಿಮಲ್ ಅಲ್ಲಿ ಏನೇ ನಿಮಗೆ ಬೆನಿಫಿಟ್ಸ್ ಇವೆ, ಏನೇನು ಡಿಸ್ಅಡ್ವಾಂಟೇಜ್ ಬೆನಿಫಿಟ್ಸ್ ಏನು ಇಲ್ಲ, ಎಲ್ಲ ಡಿಸ್ ಡಿಸ್ ಡಿಸ್ಅಡ್ವಾನ್ಸ್.
ಬೆನಿಫಿಟ್ಸ್ ಅಂತ ಇಲ್ಲ ನಿಮಗೆ, ಡಿಸ್ಅಡ್ವಾಂಟೇಜಸ್
ನೋಡಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ ಏನ್ ನಿಮಗೆ ಡಿಸ್ ಡಿಸ್ ಇದು ನೋಡಿದ್ರಲ್ಲ ಫ್ರೆಂಡ್ಸ್, ರೆಡಿ ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ready three two one start.
ಡಿಸ್ಅಡ್ವಾಂಟೇಜಸ್.
ನೋಡಿದ್ರ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಯಾವ ತರ ಎಕ್ಸ್ಪೆರಿಮೆಂಟ್ ಮಾಡಿ ಎಲ್ಲ ಇದು ಮಾಡಿದೀವಿ ಅಂತ. ನಿಮ್ಗೆ ಇದೇ ತರ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.